ಏ ಕಲ್ಯಾ,
ಓ ಸಾವ್ಕಾರ.
ಹಲೋ ಮಗನ, ಮೂರ್ ದನಗಳಾಗೇನ್ ಕಾಲನ್ ಕಸ ಹುಡುಲಕ ಮೂರ್ ತಾಸು ಮಾಡ್ತೇವೋ, ಸ್ವಲ್ಪ ಹೋಗಿ ಕೆಲ್ಸ ಬಾಲೆ. ಇದು ಒಂದ ಕೆಲ್ಸ ಐತಿ ಮಗನ ನಿನ್ಗ.
ಓ ಸಾವ್ಕಾರ, ಬಾಂಡಿ ಸಾವ್ಕಾರ, ಬಾಂಡಿ ಬಾಂಡಿ. ಸಾವ್ಕಾರ ದಾಟಿ ಕಿರಿಕಿರಿ ಆಗಿಪ್ಪ ನನಗರೆ.
ಏ ಬರಾಕ ಎಟ್ಟತ್ ಮಾಡ್ತಿ ಬಾಲ.
ಸಾವ್ಕಾರ ಹೇಳ್ರಿ.
ಎಟ್ಟತ್ ಮಾಡ್ತೀರಿ ಮಗ್ಯಾನ ಮಗನ ಒಯ್ದು.
ಇಲ್ಲ ಸಾವ್ಕಾರ.
ಏ ಹಿಡೆ ತಂಬಾಕಿಕ.
ಹೆಂಗ್? ಹೌದ್ರಿ ಸಾವ್ಕಾರ, ಸುಣ್ಣ ಸಾವ್ಕಾರ.
ಏ ಸುಣ್ಣ ಕಡಿಮೆ ಹಚ್ಚು, ಬಾಯಿ ಉರ್ದೈತಿ.
ಹಾ ಸಾವ್ಕಾರ, ಸ್ವಲ್ಪ ಐತ್ರಿ, ಜರ ಐತ್ರಿ.
ಏನ್ ಜರ ಹಚ್ತೇವ, ದಿನ ಅರ್ಧ ಮಾಡ್ತಿ ಕೆಟ್ಟ ಬಾಯಿ ಅವನು ಊಟ ಮಾಡಕ್ ಬಿಡೋತ್ ನನಗ.
ಸಾವ್ಕಾರ, ಸ್ವಲ್ಪ ಐತಿ, ಭಾಳ ಇಲ್ಲ.
ತಾ ಸೆಣದಿ ಬಾಯ್ ಹೆಚ್ಚು ಕಡೆ ಕುಳಿತು ಕಾಲು ಬಾ, ಸ್ವಲ್ಪ ಕಾಲು ಉಸ್ಕೋತೇವ್.
ಹಾ ಹಾ
ಮತ್ತೆ ಸುಣ್ಣ ಕಡಿಮೆ ಹಚ್ಚ ತರ್ತನು, ಮತ್ತೆ ಹಚ್ಚೆ ಬರ್ತಾನ ಇವ. ಬಾಯ್ ನೀನ್ ಅವನ ಏನ್ ತೆಗ್ದಿವ್ ನೀನ್ ಅವನ ಆಟ. ಏ ಮಂಗ್ಯಾನ ಮಗನ ಬಾಯ್, ನಾ ಏನ್ ತಾಡ್ಸಿಗ ನಮ್ಗೆ ತರ್ತೀನಿ ಕುಡಿಲಿ. ಏ ಈ ಮಗನ ಬಾಗಿಲು ಸಂದೇನೈತೆ, ಏನ್ ಉಸು ಕರೀತಿದಿ?
ತಿಕ್ಸ್ಕೊಳಕ್ ಕರೆ ಆತಿದ್ದೆ.
ಆ ತಿಕ್ಸ್ಕೊಳಕ
ಕೈ ತಿಕ್ಸ್ಕೊಳಕ ಸ್ವಲ್ಪ ಕೈ ಒಳ್ಳೆ ಅದ್ರ ಸಲ ತಿಕ್ಸ್ಕೊಳಕ್ ಕರೆ ಆತಿದ್ದೆ.
ಅದಕ್ಕ ನೀನು ಅವ್ನು ಬಡ್ಕೊಂಡು ಅವ್ನ ಮನ್ಯಾಗ ಒಂದು ಹೆಣ್ಣಾಳ ತಂದು ಇಡ್ನು, ನಿನಗೂ ಉಪಯೋಗ ಆಕತಿ ನನಗೂ ಉಪಯೋಗ ಆಕತಿ ಹೇಳ. ನನ್ನ ಮಾತೇನು ಕೇಳ್ತವ ನೀನು ನಾವು ನೀನು
ಹೌದ್ ಹೌದಪ್ಪ, ಹೆಣ್ಣ ಆತಂದ್ರ ನೀ ಸುಮ್ ಬಿಡ್ತಿ ನೋಡು. ನೀ ಎಷ್ಟ್ ಕಿಲಾಡಿ ಇದೆ ಅಂತ ನನಗ್ ಗೊತ್ತಿಲ್ಲೇನ? ಅದಕ್ಕ ನಾ ಗಂಡ ಆಳಿ ಹೇಳಿದ್ದ.
ಬಿಡು ಬಿಡು, ಬಿರ್ಸ್ ಗಂಡ ಇಟ್ಕೊಂಡಿದಿ ಹೋಗಪ್ಪ. ಅದೇನೋ ತಿಕ್ಲ ಕರಿತಾಳು, ಹೋಗಿ ಕಮ್ಮಗೆ ಸ್ವಲ್ಪ ತಿಕ್ ಬಾ.
ಸಾವ್ಕಾರ, ಎಣ್ಣೆ ಹಚ್ತಿಕ್ಲೇನ್ರಿ?
ಹಾ ತಿಕ್ಕು, ನೀ ಮನಸ್ಸಿಗೆ ಹೆಂಗ್ ಬರ್ತೈತೆ ಹಂಗ ತಿಕ್ಕೋ ಹೋಗು ಹೋಗು. ಎಣ್ಣೆ ಹೆಂಗ್ ತಿಕ್ಕೋಗು ಹಂಗ ತಿಕ್ಕೋ ಹೋಗು. ಆಕೆ ಹೆಂಗ್ ಹೇಳ್ತಾಳ ಹಂಗ ತಿಕ್ಕೋ ಹೋಗು, ಸಣ್ಣ ಹೋಗಿ ಹೋಗ್ ಬಾ, ತಿಕ್ಸ್ಕೋ ಹೋಗು.
ನಮ್ಮ ಅಪ್ಪಗೆ ಏನ್ ಕೇಳ್ತಿ? ನಾ ತಿಕ್ಸ್ಕೊಂತೀನಿ ಬಾ.
ನಡಿ.
ನಾನು ಸಾಕಾಗೈತ್ರಿ ನನ್ನ ಮಗಳ ಕಾಲ ಒಟ್ಟ ಅವನ. ಈಕೆ ಚಿಂತೆ ಮಾಡಿ ತಲೆ ಕೂದೆಲ್ಲ ಹೊಯ್ಕೋತ ಹೋಗ್ಯಾವನು ನೋಡ್ರಿ. ತಿಂಗಳಿಗೊಮ್ಮೆ ಈಕಿದ ಕೈ ನುಗ್ಸತಿ, ಒಮ್ಮೆ ಕಾಲ್ ನುಗ್ಸತಿ. ಈ ಮಗ ತಿಕ್ಲ ಕರಿತಾಳ, ಈ ಮಗ ತಿಕ್ಲ ಹೊಡೆ ಹೋಗ್ತಾನ ಮಗ. ನನ್ನ ಒಟ್ಟ ಏನ್ ಹುಚ್ಚ ನನ್ನ ಮಗನ ಮಾಡ್ಯಾರ ಒಟ್ಟ. ಸಾಕಾಗಿತ್ತಪ್ಪ ನನ್ನ ಮಗಳ ಕಾಲಾಗ ಸಾಕಾಗಿತ್ತು ನನಗ್ರೆ. ತಲೆ ಒಂದಿತ್ತು ಒಂದ್ ತಟ್ಟಕ್ಕೆ ಹೋಗದಾಗ ತಲೆ ಸುದ್ದಾಕೈತಿ ನನ್ನ. ಇಲ್ಲೇ ಇಟ್ಟಿಲ್ಲ ಅಲ್ಲ, ಅವನು ಮನೆ ತಂದಾಗ ಫುಲ್ ಕೊಟ್ಟು ತಂದಿನಿ. ಈ ಮಗನ ಕಲ್ಯಾಣ ಕೆಲಸ ಇವ್ ನಾವು ನಾ ಇಡೋ ಜಾಗ ಅವ್ನ ಒಟ್ಟ ಗೊತ್ತೈತಿ, ನನ್ನ ಮಗಳಿಗೆ ಗೊತ್ತಿಲ್ಲ. ನಾವು ಕುಡ್ದ ಬರೀ ನೀರು ಹಾಕಿಟ್ಟಾನ ಯಾರು. ಅವ್ನು ಎಷ್ಟೊತ್ತು ಹೋಗ್ಯಾನಿವ, ಎಂತಾದ್ರ ತಿಕ್ತಾನು ಈಕ್ರಿ ಎಂತ ತಿಕ್ಸುತ್ತಾಳು.
ನಡಿಪ ನಡಿ, ಗೌಡ ಒದರ್ಲತ್ತಾನ.
ಬಾ ಬಾ ಹೋಗೋಣ, ಗೌನ ಕಡೆ ಅಟ್ ಹೋಗಿ ಬರೋಣ ಬಾ.
ಅವ್ನು ಯಾರು ಕಾಡ್ತಾರಪ್ಪ, ಭಾಳ ಕಾಡ್ತಾನ.
ಹ್ಞೂ
ಕಾಲ್ದಾಗ ದಗದಾನ ಮಾಡಿ ಬಿಡ್ಸೋದಲ್ಲ.
ನಡಿ ಹೋಗೋಣ ನಡಿ.
ನಡಿ ಹೋಗೋಣ ನಡಿ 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 ಹೋಗೋಣ ಪಟ ಪಟ.
ಹ್ಞೂ ಬಾ ಬಾ ಹೋಗೋಣ.
ಭಾಳ ಕೊಟ್ಟಾನ.
ಸಾವ್ಕಾರ ಸಾವ್ಕಾರ
ಓ ಸಾವ್ಕಾರ, ಬರ್ರಿ ಸಾವ್ಕಾರ, ಹೊರಗೆ ಬರ್ರಿ.
ಸಾವ್ಕಾರ
ನಮಸ್ಕಾರ ರೀ.
ಬರ್ರಿ ಬರ್ರಿ
ಬರ್ರಿ ಸಾವ್ಕಾರ, ನಮಸ್ಕಾರ.
ಬರ್ರಿ ಬರ್ರಿ.
ಪ್ರಿಯ ಏನ್ ಭಾಳ ದೂರ ಬಂದಿಲ್ಲ?
ಹಾಂ ನಾವು ಅದೇವ್ರಿ, ಇಲ್ಲೇ ಕೆಲಸ ಇತ್ತಾಡ್ರಿ ನಿಮ್ಮ ಕಡೆ ಬಂದಿದ್ದೀವ.
ನನ್ನ ಕಡೆ ಏನ್ ಕೆಲಸ ತೆಗ್ದಿವ?
ಬರ್ರಿ ಹೋಗಿ ಬರ್ರಿ.
ಯಾರ
ಬರ್ರಿ ಬರ್ರಿ.
ದೋಸ್ತ ಅದಾನ್ರಿ ದೋಸ್ತ.
ದೋಸ್ತದನು ಎಲ್ಲಿ ನೋಡೇ ಇಲ್ಲ ಇವನ.
ಹ್ಞೂ ಹಂಗ ಬಂದ ನೋಡ್ರಿ ಇವತ್ತು ಮ್ಯಾಗಿ ಮ್ಯಾಗ ಬಂದಿದ್ರಿ.
ಅರೆ ಒಳಗ್ ಕೂತ್ ಮಾತಾಡೋಣ ಬರ್ಲ?
ಒಳಗೆ ಬ್ಯಾಡ್ರಿ, ಹೊರಗೆ ಹೋಗ್ಬರ್ರಿ ಹೊರಗೆ ಹೋಗ್ಬರ್ರಿ ಬರ್ರಿ
ಹಾ ಹೊರಗೆ ಹೋಗ್ನತ್ಯಾ? ನಡಿ ಹಂಗಾರ.
ಬರ್ರಿ ಬರ್ರಿ ಬರ್ರಿ.
ಬರ್ರಿ.
ಏ ಅಲ್ಲಿ ಮನ್ಯಾಗ ಕೂತ್ ಮಾತಾಡ್ತೀವಿ ಅಂದ್ರೆ ಬ್ಯಾಡ ಅಂದ್ರೆ ಮತ್ತೆ ಇನ್ನ ಎರಡು ದೂರ ತಗೊಂಡು ಇಲ್ಲೇ ಹೇಳ್ರಲ್ಲ, ಏನ್ ಹೇಳದೈತಿ
ಸ್ವಲ್ಪ ಕೆಲಸ ಐತ್ರಿ ಈಗ
ಹೇಳ್ರು, ಇಲ್ಲೇ ಹೇಳ್ರಲ್ಲ.
ಸಾವ್ಕಾರ. ನಮ್ಮ ಕಡೆ ಮಳೆ ಒಂದು ಭಾಳ ಆತ್ರಿ ಮೊನ್ನೆ.
ಮಳೆ ಆದ್ರೆ ಚಲೋ ಅಲ್ಲ ಮತ್ತೆ
ನೋಡಿ ತಟ್ಟಿ ಐತ್ರಿ ನಮ್ದು ಮನಿಯಲ್ಲಿ, ಚಲೋ ಮನಿ ಇಲ್ಲ. ತಟ್ಟ್ಯಾಗ ನೀರು ಸೋರಿ ರೊಕ್ಕನ ತೋದ್ ಬಿಟ್ಟಾವ್ರಿ ಎಲ್ಲ.
ಓದ್ಬಿಟ್ಟಾರ ಎಲ್ಲ.
ರೊಕ್ಕ ತೋದು ಈ ಮಗನ ತಟ್ಟ್ಯಾಗ ಇಟ್ಟದ್ರು ರೊಕ್ಕ ತೋದು ಇವನವ್ನು.
ಹ್ಞೂ ರೀ.
ಏಟ್ ರೊಕ್ಕ ಇಟ್ಟಿರ್ಬೇಕು ಮಂಗ್ಯಾನ ಮಗವ. ನನಗೆ ಟೊಪ್ಪಿ ಹಾಕ್ಲಕ್ ಬಂದ ನಿಮ್ಗ. ಹ್ಞೂ ಅವ್ನು ಚಾರ್ ಸರ್ವಿಸ್ ಆದ್ರ ಮಗನ ಎಂಟ್ನೂರ ನಲ್ವತ್ತು ಇದ್ದಂಗೆ ಅದನ. ಮತ್ತೆ ಅದಕ್ಕೆ ಏನತ್ತೀಗ
ವಾರ ಆತ್ರಿ ಸಾವ್ಕಾರ, ಬಾರ್ ಮಾರಿನೂ ನೋಡಿಲ್ಲ.
ಭಾರಿ ನೋಡಿಲ್ಲ
ಹ್ಞೂ ರೀ ಸಾವ್ಕಾರ.
ಅವರು ಕುಡಿತೀನಿ ಕರಿ ಏನ್ ಮಾಡ್ತೀವ ಅವನವನ. ನಿನ್ನ ಹೆಂಗೆ ಮಳೆ ಆತ್ಲ ಅವನು ನಮ್ಮಲ್ಲಿ ಮಳೆ ಹಾಕಿ ಐತ್ಲ ನೋಟೆಲ್ಲ ಹರ್ಕೊಂಡು ಹೋಗ್ಯಾವು.
ಹ್ಞೂ
ನೀನು ತೋದಾರು ತೋದಾವ, ಬಿಸಿಲು ಹಾಕ್ರೆ ಒಣಗುತ್ತಾವ ಒಣಗುತ್ತಾವ. ಹರ್ಕೊಂಡು ಹೋಗಿದ್ದು ಎಲ್ಲಿ ಸಿಗ್ಬೇಕು ಹೇಳು.
ದೋಸ್ತ ಏನು ಇವ ನಾನು ಒಂದು ಸೇರಂದ್ರೆ ಇವ್ ಸವಾ ಸೇರ್ದನ್ಲಕು ನನಗೆ ಏನು ಡೇಂಜರ್ ಅದ ನಮ್ಮ ಮಳೆ.
ಏನಾಯ್ತು?
ಇಲ್ಲಿ ಮಳೆನೇ ಆಗಿಲ್ಲ, ಮಳೆ ಆಗೈತೆ ಅಂತ ಹೇಳ್ತಾನ ದೊಡ್ಡ ಸುಳ್ಳದ.
ಹ್ಯಾಂಗೆ ಮಾಡೋದು? ಎಲ್ಲಿ ಮಳೆ ಆಗೈತೆ ನೋಡು, ಎಲ್ಲಿ ಅವನು ನೋಡ್ತದ ಬಿಸಿಲು ಹೆಂಗೆ ಬೀಳ ಬಿದ್ದೈತಿ.
ಹ್ಞೂ ಅಂತ ಎಂಥ ಸಾವ್ಕಾರರು ಅವ್ನು ಹಟ್ಟಿ ತಲೆ ಕೆಡ್ಸತ್ತಂದ ಇವ್.
ನನ್ಗರೆ ಬೇಕ.
ನನ್ಗೆ ಹೇಳ ಅದನ್ನ ಮಳೆ.
ನಾನು ಮಾಡ್ತೇನೆ ನಂಗೆ ಗೊತ್ತಿಲ್ಲಪ್ಪ, ನೀನ ಕರ್ಕೊಂಬಂದಿದ್ದೆ ನಾನು.
ಗಪ್ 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 ಕೇಳು ಮತ್ತೊಮ್ಮೆ ಕೇಳು.
ನೋಡಿ ಏನು ಮಾಡ್ತಾನೆ.
ಏನು ಗುಸು ಮಾತಾಡತ್ತೀರಿ?
ಯಾನೆಲ್ಲ ಸಾವ್ಕಾರ?
ಹಾಂ ಹಾಂ
ಏನಿಲ್ಲ ಸಾವ್ಕಾರ, ಈಗ ಒಂದು ತುಸು ಬಡ್ಡಿ ಹಂಗೆ ಕೊಡ್ರಿ.
ಹಾಂ
ಕೊಡಾಗ ಮತ್ತೆ ನಿಮ್ಗೆ ಏನ್ರೆ ಒಂದು ನೋಡಿಲ್ರಿ, ನಿಮ್ಗೊಂದು ಎಕ್ಸ್ಟ್ರಾ ತಂದು ಕೊಟ್ಬಿಡ್ತೀನಿ ನೋಡ್ರಿ ಸಾವ್ಕಾರ.
ಹಾಂ ಹೌದಾ? ರೊಕ್ಕನಿಲ್ಲ ನನ್ನ ಕಡೆ.
ಫೋನ್ಪೇ ಗಿನ್ಪೇ ಇರ್ತಾವ್ರಲ್ಲ ಸಾವ್ಕಾರ, ತೆಗಿರಲ್ಲ.
ನೋಡಲ್ಲ, ನಂದು ನಂದು ಸಾಣದೈತಿ.
ನಿಮ್ಮ ಮಗಳದ್ದು ಐತ್ರಲ್ಲ ದೊಡ್ಡದ್ರಿ ಮೊಬೈಲ್ ರೀ, ಮೊಬೈಲ್ ರೀ, ಮೊಬೈಲ್
ಏನದ? ಮೊಬೈಲ? ಹ್ಮ್
ನೋಡ್ರಿ ಸಾವ್ಕಾರ.
ಆ ಮಗಗ ಏ ನೀವೊಂದು ಕೆಲಸ ಮಾಡ್ರಿ, ಅದು ಅರ್ಧ ಅಂಗಡಿ ಹೋಗ್ರಿ.
ಹಾಂ ರೀ ಸಾವ್ಕಾರ, ಹಾಂ ರೀ, ಹಾಂ ಫೋನ್ ಹಾಂ ಫೋನ್ಪೇ ಫೋನ್ಪೇ ಮಾಡಿಸ್ರಿ ಸಾವ್ಕಾರ ನೀವು.
ಏನ ನನ್ನ ಮಗಳದ್ದು ಫೋನ್ ಪೇ ಮಾಡ್ತಾನೋ, ಅಲ್ಲಿ ಹೋಗಿ ಫೋನ್ ಹಚ್ಚಿರ ಹೋಗ್ರಿ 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 ನೀವು.
ಹ್ಞೂ ರೀ.
ನಾವು ಆ ಮಗನ ಅಲ್ಲೇ ಬಿಟ್ಟು
ಮಾಡಿದ್ರ ಮತ್ತೆ.
ಇನ್ನ ಹಿಂಗಾದ್ರೆ ಗಾಂವ ಇಲ್ಲ.
ಏ ಈಗ
ಇನ್ನ ನಾವು ಓಡಿ ಹೋಗೋಣ ಒಂದು ಇಲ್ಲೆಲ್ಲ ನಿಮ್ಮ ಅಪ್ಪನ ಊರು ಬಿಡ್ಸೋನು.
ಹಾ, ನಮ್ಮಪ್ಪ ಬರ್ತಾನ, ಹಾಕಿ ಹೊಡಿತಾನ ಬಿಡು ಕೈ.
ಈಗೇನ್ ಬರ್ತಾನ ಅವ? ಹೋಗ್ಯಾನ ಅವಾಗ ಕುಡ್ಯಾಕ ಹೋಗಿರ್ಬೇಕವ.
ಸಾಕ್ ಬಿಡ, ನಮ್ಮಪ್ಪ ಬರ್ತಾನ.
ಏ ಇಲ್ಲ, ಈಗೇನ್ ಬರ್ತಾನ ಅವ? ಹೋಗ್ಯಾನ ಅವ.
ನೋಡಿ ನೀ.
ಅವ ಹೋಗ್ಲಿಲ್ಲ, ಇಬ್ಬರ ಜೊತೆ ಹೋದವ.
ಯಾವಾಗ ಹೋದ?
ಕುಡ್ಯಾಕ ಹೋಗ್ಯಾನವ.
ಇರ್ಲಿ ಬಿಡು, ಕೈ ಬಿಡು ನೀನು.
ಕಲ್ಯಾ ಕಲ್ಯಾ ಮಗನ ಕಲ್ಯಾ, ಅಲ್ಲಿ ಮಗನ ತಿಕ್ಕುದಿಲ್ಲ ಮುಗಿದಿಲ್ಲ, ಹೋಗಿ ಎಷ್ಟೊತ್ತಿನ ತಿಕ್ತಿ ಬಿಡೋದು, ಕೈಗೆ ಏನು ಮುರಿದು ಹೋಗಿದೈತನ.
ಓ ಸಾವ್ಕಾರ.
ಏ ಬಿಡವ, ನೀನು ಏನೋ ಹಿಡ್ಕೊಂಡ ಕೈ ಕೊಡ್ತಿದ್ದಿ.
ಹಾ
ಕೈ ಬ್ಯಾನ ಆತೈತಪ್ಪ, ಅದಕ್ಕೆ ತಿಕ್ಸ್ಕೊಳ ಆತನ.
ಏನು ವಾ ಮೂರ್ ತಾಸ ತಿಕ್ಕೊಳತ್ತಿದ, ನೀನ್ ಬ್ಯಾನ್ ಕಡಿಮೆ ಆಗಿಲ್ಲನ?
ಜೋರ್ ತಿಕ್ಕಲಾಗನ್, ಭಾಳ ಸ್ಲೋ ತಿಕ್ಕಲತ್ತಾನ.
ಅವೇ ಯಾಕೆ ಜೋರ್ ತಿಕ್ತಾನವ? ಸಾವಕಾಶ ತಗೊಂಡ್ ಮಗ ಮಜಾ ತಗೋತಾನ, ನಿನ್ ಗೊತ್ತಾಗೋತ. ಏ ಹೋಗ, ಬೇರೆ ಕಡೆ ಕೆಲಸ ನೋಡು ಹೋಗ.
ಇಲ್ರಿ ಇಲ್ರಿ ಸಾವ್ಕಾರ.
ಅಲ್ಲಿ ಆಳ್ ಬಳದವ್ ನೋಡು, ಸರಿಯಾಗಿ ಕೆಲಸ ಮಾಡತ್ತಾರ ಹೋಗ.
ಹಾ ಸರ್.
ಹೋಗಿ ಚೆನ್ನಾಗಿ ಇವ ಇರ್ಲಿ ಬಿಡ ಯವ್ವ, ಒಂದ್ ಕೆಲಸ ಮಾಡಿ,
ಎದಕ್ ಸಿಟ್ ಸಿಟ್ ಮಾಡ್ತೀಯಪ್ಪ ನೀನಿ? ಪಾಪ ಎಷ್ಟು ಚಂದ ತಿಕ್ಕಾಕತ್ತಿದ್ದವ.
ಒಂದು ನಂಬರ್ ಹೇಳ್ತಾನೆ, ಫೋನ್ ಪೇ ಮಾಡುವ.
ರೊಕ್ಕಿಲ್ಲಪ್ಪ.
ಮೊನ್ನೆ ನಿನ್ನ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ಬಿಡ್ಲಿ, ಮನೆ ಉದ್ದು ಮಾಡಿದ್ರು ರೊಕ್ಕೆಲ್ಲ. ಯವ್ವ ಮಾಡುವ ನಂಬರ್ ಹೇಳ್ತಾನು.
ಹೇಳಪ್ಪ ನಂಬರ್.
ನನ್ನ ಮಗಳು ಭಾಳ ಶಾಣೆ ನೋಡು ಒಟ್ಟ, ತಗೋಬಾ.
ಇದ ಲಾಸ್ಟ್ ನೋಡಪ್ಪ ನಾನು ಮಾಡೋದು.
ಏ ಆಯ್ತಲ್ವ ಇದು, ಆಯ್ತಲ್ವ ಲಾಸ್ಟ್, ಆಯ್ತು ಲಾಸ್ಟ್ ತಗೋ, ಈ ನಂಬರ್ಗೆ ಮಾಡು.
ಈಗ ಒಟ್ಟ ಕೇಳಕ್ ಹೋಗ್ಬೇಡ ನೀ ನನಗೆ ಫೋನ್ ಪೇ ಮಾಡ, ಅದು ಮಾಡ ಅಂತ. ನಂಬರ್ ಹೇಳಪ್ಪ.
ಏ ನನಗೇನು ಗೊತ್ತಾಗತ್ತೆ ನೋಡು. ನನ್ನ ಮಗಳು ಭಾಳ ಶಾಣೆ, ಮಗಳು ಮಗಳು ಹಿಂಗಿರ್ಬೇಕ್ರಿ.
ಹ್ಮ್ ರಂಬಿಸ್ತಿ ಬಾಳ
ಇಲ್ಲ ಮಾಡು ಮಾಡು.
ಯಪ್ಪ.
ಹಾ
ಇದೇನಿದು ಗಾಯತ್ರಿ ವೈನ್ ಶಾಪ್ ಅಂತದಲ್ಲ?
ಎಲ್ಲಿ ಆಗ ಆಯ್ತು ಪಂಚಾಪ್ ಐತದ ಹುಚ್ಚಿ, ನಿನಗೇನು ತಿಳಿತೈತಿ?
ನಾ ಇನ್ನೇನ್ ಮಾಡಲ್ಲಪ್ಪ, ನೀಗ ಹೇಳಾತ್ ನೋಡ್ ಲಾಸ್ಟ್.
ಏ ಆಯ್ತಲ್ಲ, ಇದೊಂದೇ ಸಲ ಮಾಡುವ ಸಾಕಟ. ನನ್ನ ಮಗಳು ಭಾಳ ಶಾಣೆ, ನನ್ನ ಬಂಗಾರ.
ಹೌದು.
ಮಾಡು ಮಾಡು ಮಾಡು.
ಎಷ್ಟು?
ಒಂದು ನಿಮಿಷ ತಡಿ. ಈಗ ಎಷ್ಟು ಮಾಡಿದ್ರು?
ಒಂದು ಐದ್ನೂರು ಮಾಡ್ರಿ ಸಾವ್ಕಾರ.
ಹಾಂ ಐದುನೂರು ಮಾಡುವ, ಐದುನೂರು
ಐದ್ನೂರ ಯಾಕ?
ಬೇಕಾಕೈತಿ ಅವ ಮಾಡು.
ಮಾಡಿ ನೋಡಪ್ಪ.
ಆಯ್ತು. ಏ ಅಲ್ಲೇ ತೊಡಕ್ ತೊಂದ್ರ. ಹಾಂ ಅಲ್ಲೇ ಬರ್ತಾನೆ ಬರ್ನ. ಹಾಂ ಬರ್ರಿ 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 ಬರ್ರಿ. ಹಾಂ ಯಾವ ಮಗಳ, ನಾನು ಸ್ವಲ್ಪ ತೊಡದ ಹೋಗಿ ಬರ್ತೀನ.
ಯಪ್ಪ, ಅಡ್ಗೆ ಮಾಡೀನಿ, ಊಟ ಮಾಡಿ ಹೊರಗೆ ಹೋಗ್ಬಿಡು.
ಹಾಂ ಏ ಅವ್ವ, ಸ್ವಲ್ಪ ಡಾಕ್ಟರ್ ಕಡೆ ಹೋಗಿ ಕೆಮ್ಮಿನ ಔಷಧ ತೊಗೊಂಬರ್ತಾನೆ, ಯಾಕೋ ಸ್ವಲ್ಪ ಭಾಳ ಕೆಮ್ಮತ್ತಿತ್ತೀವ.
ಕೆಮ್ಮಿನ ಔಷಧ ಮತ್ತ ಯಾವ್ದಾರ ಔಷಧ?
ಹ್ಞೂ ಏ ಹುಚ್ಚಿ, ಕುಡಿಯಾರ ಮನೆಗೆ ಹೋಗುದಿಲ್ಲ ನೀನು, ಬರೀ ಅಪ್ಪನ ಮೇಲೆ ಸಂಶಯ ತಿತ್ತೀರ ಒಟ್ಟ ಹೋಗಿ.
ನೀ ಹಂಗದಿ ಅಯ್ಯಪ್ಪ, ನೀ ಬಾರಿ ಡೇಂಜರ್ ಹುಳ ಅದಿ ನೀನು.
ಯವ್ವ ಹಿಂಗೆ ಹೋಗಿ ಹಿಂಗೆ ಬರ್ತಾನ ಒಟ್ಟ, ಸ್ವಯಂ ಎತ್ ಹೋಗಿ ಬೊಮ್ಮ ಹೊತ್ತು ಬಂದ್ಬಿಡ್ತಾನ ಒಟ್ಟ ತಿಳಿ.
ಈಗ ಊಟ ಮಾಡಿದ ಅನ್ಸಲ್ಲೇನ?
ಯವ್ವ ಬರ್ತಾನ ಹತ್ತು ನಿಮಿಷ ತಡ್ಲ, ಹಿಂಗ್ಯಾಕೆ ಮಾಡತ್ತಿದ್ದಿ?
ಜಲ್ದಿ ಬಾ ಹೋಗ್.
ಬರ್ತಾನವ್ವ, ನೀ ಏನ್ ಹೆಚ್ಚಿನ ಮಗಳು ಗಂಟು ಬಿದ್ದೀವ ನೀನೊಂದ್ರನ್ನ.
ಹಲೋ, ನಮ್ಮಪ್ಪ ಹೊರಗೆ ಹೋಗ್ಯಾನ ಬಾ. ಇನ್ನೇಗ ಹೋಗ್ಯಾನ ಬಾ, ಇನ್ನ ಬರೋಕ್ ಹತ್ತು ಹದಿನೈದು ನಿಮಿಷ ಆಗುತ್ತೆ. ಹ್ಮ್ ಸಜ್ಜಿ. ಹಾ, ಏನು ಹಿಂಗ್ ಫೋನ್ ಕಟ್ ಮಾಡಿ ಹಿಂಗ ಬಂದಿಯಲ್ಲ?
ನಾ ಎಲ್ಲಿ ದೂರ ಹೋಗ್ಯಾನ, ಇಲ್ಲೇ ಮನೆಯಿಂದ ಅದಾನೆ.
ಭಾರಿ ಕಿಲಾಡಿದಿಲ್ಲ ನೀನು.
ಆ ನಿಮ್ಮಪ್ಪ
ಹೋದ ನೋಡಿ ಈಗ.
ತಾತ ಕೈ ತೆಗ್ತಾನೆ, ಭಾಳ ಬೇನೆ ಐತೆ ಅನ್ನೋದು.
ಹ್ಮ್ ಸ್ವಲ್ಪ ಜೋರ್ ತಿಕ್ಕ, ಬರೀ ಸ್ಲೋನೇ ತಿಕ್ತಿಯಪ್ಪ.
ಇಲ್ಲಿ ಬ್ಯಾಡ, ಯಾರು ಬರ್ತಾರ ಅಲ್ಲಿ ಒಳಗೆ ಹೋಗಿ ನಡೀತಿಕ್ಲಾಕ.
ಒಳ ಬ್ಯಾಡಪ್ಪ, ನಂಗೆ ಹಂಜಿಕ್ ಬರುತ್ತೆ.
ಎಟ್ಟರ ಅಂಜೋದು ಹಿಂಗಾದ್ರೇನ?
ನಮ್ಮ ಅಪ್ಪಂಗೆ ಹೇಳ್ಬೇಕಿಲ್ ಮತ್ತ, ಅಷ್ಟು ಧೈರ್ಯ ಇದ್ದವ.
ನಿಮ್ಮ ಅಪ್ಪ ನನ್ನ ಕೆಸರು ಹಾಕಿ ತುಳ್ದಂಗೆ ತುಳಿತಾನ.
ಮತ್ತ ಈಗ ಒಳಗೆ ಹೋಗುನ್ ಬಾ ಅಂತ ಹೇಳ್ತೀಯಲ್ಲ.
ಈಗ ಇಲ್ಲಲ್ಲ ಅವ. ನೋಡ, ನಾ ಇಲ್ಲಿರೋದು ನಿಂದ ಚಂದ. ಯಾಕಂದ್ರ ಈಗ ಆರು ತಿಂಗಳ ನಿಮ್ಮಪ್ಪ ಒಂದ್ ಕಡೆ ಕೊಟ್ಟಾನ ನನಗೆ.
ಹ್ಮ್ ಕೇಳ್ಬೇಕಿಲ್?
ಅವ ಕೊಡಂಗಿಲ್ಲ, ಭಾಳ ಜಿಪನ್ ಅದಾನ ಅವ.
ಕೇಳಿದ್ರ ಕೊಡ್ತಾನಪ್ಪ.
ನಂಗೆ ರೊಕ್ಕ ಬೇಡ, ನಂಗೆ ನಿನ್ನ ಕೊಟ್ರ ಸಾಕಾಗೈತಿ.
ನನ್ ಕೊಡ್ಬೇಕಲ್ಲ ನಮ್ಮಪ್ಪ.
ನಿನಗಾಗಿ ದುಡಿಯಾತನು. ನಿನ್ನ ದಶ ನಿಮ್ಮ ಎಮ್ಮಿ ಕಾಲನ್ ಹೆಂಡಿ ಎಲ್ಲ ಬೆಳೀತನು. ನಿಮ್ಮ ಅಪ್ಪ ಭಾಳ ಮಂಗ್ಯಾನ ಮಗ ಅದಾನ.
ಈಗ ಹೋಲ್ ಬಿಡು, ಅದು ಎಲ್ಲ ಗೊತ್ತದ. ಈಗ ಹೋಲ್ ಬಿಡು, ನಾವ್ ಹಿಂಗ್ ಪ್ರೀತಿ ಮಾಡ್ಕೊಂಡ್ ಕುಂತ್ರೆ ಏನೂ ಆಗಂಗಿಲ್ಲ. ಮುಂದೇನಾರ ಯೋಚನೆ ಮಾಡಲ್ಲ.
ಯೋಚನೆ ಏನಿಲ್ಲ, ಸುಮ್ಮ ಓಡಿ ಓಡಿ ನಡಿಯತ್ತನ.
ಓಡೋಗೋದಾ?
ಹಾಂ,
ನಡೀತದ ಬಿಡು, ನಾ ರೆಡಿ ಇದೀನಿ ಓಡೋಗಕ್.
ನಾನು ರೆಡಿನ.
ನಡಿ ಮತ್ತ.
ನಿಮ್ಮ ಅಪ್ಪಾಗ ಸಂಜೆಗೆ ಜರ ಕುಡಿಸ್ತಾನ, ಅವನ ಕೆಡುತ್ತಾನ.
ಹ್ಮ್ ಹ್ಮ್
ರಾತ್ರಿ ಟ್ರ್ಯಾಕ್ಟರ್ ಗಾಡಿ ಬಿಟ್ಟ ಬಿಡೋನು.
ಮತ್ ರೊಕ್ಕ ನಿನ್ ಬಲ್ಲಿ?
ನಿಮ್ಮ ಅಪ್ಪನ ಟೇಜ್ರಿ ಹೊಡಿಲ,
ವಾ ನಾವ್ ಅಲ್ಲಪ್ಪ, ಹಂಜಿಕ್ ಬರುತ್ತೆ ನನಗೆ.
ನಾ ಹೊಡಿತಲ್ಲ. ನನಗೆ ಫೋನ್ ಹಚ್ಚ, ಏನೈತಿ ಅದನ್ನ ಟೇಜರಿ ಹೊಡಿನು.
ಎಷ್ಟು ಕೊಡೋಗಣ?
ಬರೋಬ್ಬರ ರಾತ್ರಿ ಹನ್ನೆರಡಕ್ಕೆ ಹೋಗೋನು.
ಮತ್ ಸೌಂಡ್ ಆದ್ರ?
ಆ ಮಗ ಕುಡಿಸಿರ್ತಾನ, ಸೌಂಡ ಆಗಂಗಿಲ್ಲ.
ಹಂಗಂತಿ?
ಹಂಗ ಮಾಡೋನು.
ಹ್ಮ್ ಸರಿ, ನಾ ಓಡ್ ಬರಕ್ ರೆಡಿ.
ಓಡಿ ಹೋಗೋಣ, ಆರು ತಿಂಗಳು ಬಿಟ್ಟು ಬರೋನು.
ಹಾ. ಹಾ.
ಅವಾಗ ನಿನಗೆ ಆರು ತಿಂಗಳಾಗಿರ್ತಾವ.
ಹ್ಮ್ ಹಾ.
ವರ್ಷ ಆದ ಮ್ಯಾಗ ಪಾಪ ಆಗಿರ್ತೈತೆ.
ಹಾ.
ನಿಮ್ಮ ಅಪ್ಪ ತೊಡೆ ಪಾಟ್ ಬಿಡೋನು, ಮುಗಿದೋತು.
ಆಯ್ತು, ನಡಿ ಓಡೋಗೋಣ.
ಓಡಿ ಹೋಗೋನು.
ಹಾ.
ಈಗ ಒಳಗೆ ಹೋಗೋಣ ಬಾ.
ಬಾ.
ಸಾವ್ಕಾರ ಬರೋಟಿಗೆ ಎಲ್ಲ ಆಯ್ ಮಾಡೋಣತ್ತನ್ನ.
ಏ ಸಾವ್ಕಾರ ಏನು ಮಾಡ್ತೇವ, ಸಾವ್ಕಾರ ಏನು ಕುಡ್ತಲ್ಲ.
ತಾಲಿ ನೀರು ಕುಡಿತೀನಿ, ತಾಲಿ ತಾಲಿ.
ಏ ಸುಮ್ ಕುಡ. ಇದು ಒಂದು
ಇಟ್ಟ ಕುಡಿ, ಇಟ್ಟ ಕುಡಿ. ಏ ಸಾಕು ಸಾಕು ಸಾಕು, ತಾಲಿ ತಾಲಿ ಸಾಕು.
ಏ ಕುಡು ಇಲ್ಲಿ ಉಪ್ಪಿನಕಾಯಿ ಇತ್ತು, ಉಪ್ಪಿನಕಾಯಿ ತರಲಿಲ್ಲ ನೀ.
ಉಪ್ಪಿನಕಾಯಿ ತಂದಿಲ್ಲ,
ಇಲ್ಲ ಇಲ್ಲ ಕುಡ್ತೀನಿ.
ತೊಂಬರ್ಲೇನು ಹೋಗಿ.
ಬೇಡ ಬೇಡ, ನಾವು ಹೋಗ್ತೀನಿ.
ಏ ತಾ ಸಾಕು, ಎಲ್ಲ ಆಯ್ ಮಾಡ್ತಾರೆ.
ಅಯ್ಯೋ ಕುಡು ಇಲ್ಲಿ, ನನಗೆ ಕುಡು.
ಏ ನಡ್ಕೊಂಡು ನಡ್ಕೊಂಡು ನಾನು ಕುಡಿ.
ಹ್ಞೂ ನಂಗೆ ಬೇಕು ನೀರು ಅಲ್ಲ.
ಹಿಡಿ ನೀರೇ ಕುಡಿ, ಹಿಡಿ ನೀರೇ ಕುಡಿ.
ಅವ್ನು ಸಾಕು ಸಾಕಿತ್ತು ಸಾಕಿತ್ತು ಸಾಕು.
ಹ್ಞೂ ಎಲ್ಲ ಭಾಳ ಆಗತ್ತಲ್ಲ, ಭಾಳ ಆಗತ್ತಲ್ಲ.
ಏ ಕೊಯ್ಕೋತಂಕಪ್ಪ ಸಾವ್ಕಾರ
ಹಿಡ್ದ
ಬಂದಿಲ್ಲ ನೋಡು, ಸಾಕು ಬಂದು ಬಂದಿಲ್ಲ ನೋಡು.
ಸರಿ ಸರಿ ಬಂದೆ ಸರಿ ಸರಿ ಬಂದಿರ್ಲಿ ಬಂದಿಲ್ಲ ಸರಿ ಎಲ್ಲ. ಸಾವ್ಕಾರ ಬಂದು ಸಾವ್ಕಾರ ಮುಚ್ಚಿಡು ಮುಚ್ಚಿಡು, ಅದ್ರೊಳಗೆ ಇದ್ರ ಹಾಕಿಡು, ನೀರು ಹಾಕಿಡು, ನೀರು
ಏ ನೀರು ನೀರು ಹಾಕಿರ್ತೀನಿ, ನೀರು ಹಾಕಿ.
ಅರ್ಷಿಗಳ ಮಕ್ಕಳ್ರ ನನಗಿಂತ
ಬರ್ರಿ ಸಾವ್ಕಾರ,
ಬರ್ರಿ ಸಾವ್ಕಾರ, ಬರ್ರಿ
ಮೊದಲು ಚಾಲು ಮಾಡ್ರಲ್ಲ.
ಬರ್ರಿ ಬರ್ರಿ ಸಾವ್ಕಾರ, ಬರ್ರಿ ಬರ್ರಿ.
ಬರ್ರಿ ಸಾವ್ಕಾರ,
ಇಲ್ಲಿ ನೋಡಿ ಬರ್ರಿ, ಈಗ ತಂದೈತೆ ಬರ್ರಿ.
ಬರ್ರಿ ಬರ್ರಿ
ಇಲ್ಲಿ ಕೊಂಡ್ರಿ.
ಸಾವ್ಕಾರ.
ಹ್ಞೂ ಸರಿ, ಓ ಎಲ್ಲೈತಿ?
ಇಲ್ಲ ಐತೆ ನೋಡಿ ಸಾವ್ಕಾರ,
ಎಲ್ಲೈತೆ ಎಲ್ಲೈತೆ.
ಏ ಅಡ್ಸಿಗಳ ಮಕ್ಕಳ್ರಿ, ನನಗೆ ಸಾತತ್ತೇನ್ರು?
ತೋರ್ರಿ.
ಯಾ ಇಲ್ಲಿ ನೋಡ್ರಿ, ಏಟೈತ್ರ ಅದ, ಏಟೈತೆ ನೋಡ್ರಿ.
ಇಲ್ಲ ಸಾವ್ಕಾರ, ಇಟ್ಟೈತೆ ನೋಡ್ರಿ, ಇತ್ತ ತೊಗೊಂಡ್ರಿ ಸಾವ್ಕಾರ.
ಏ ಅಡ್ಸಿಗಳ ಮಕ್ಕಳ್ರಿ, ಐದು ರೂಪಾಯಿ ಫೋನ್ ಮಾಡಿ ನಿಮ್ಗೆ.
ಇಲ್ಲ ಸಾವ್ಕಾರ, ಅಲ್ಲಿ ಕುಡ್ದು ಬಂದ್ವಲ್ಲ ಸಾವ್ಕಾರ, ಅಲ್ಲಿ ತೊಗೊಂಡ್ರು ಸಾವ್ಕಾರ.
ಫುಲ್ ಹಾಡೈತ್ರ ಅದ, ಫುಲ್ ಹಾಡೈತೆ ಅದ. ಕುಡಿದ್ರ ನೋಡ್ರಿ ಅದು.
ಅಡ್ಸಿಗಳ ಮಕ್ಕಳ್ರಿ ಓದಿ ಕಿಸಿಂದ ಅಲ್ಲೊಂದು ಕ್ವಾರ್ಟರ್ ತರಬೇಕಿಲ್ಲ ನನಗೆ ನೀವು?
ಈಗ ಅಟ್ಟ ತೋರ್ಸು. ಒಂದು ಕ್ವಾರ್ಟರ್ ಐತ್ರಿ ಸಾವ್ಕಾರ.
ಆಟ ತಂದಿದ್ರ ಕ್ವಾರ್ಟರ್ ಐತ್ರ ಅದ. ಈಗ
ಈಗ ಈಗ ಒಂದು ಸ್ವಲ್ಪ ತೊಗೊಂಡಿವ್ರಿ ಅವಾಗ ಇತ್ತ ತೊಗೊಂಡಿವಿ
ಅವ ಸ್ವಲ್ಪ
ಏ ತಾಯಿಲೆ,
ಸಾವ್ಕಾರ.
ಏ ಯಾಕೋ?
ಈಗ ಏನು ಕುಡಿದಿರೋ ನಾ ಕುಡಿಲೋ ನೀವು ಹೇಳ್ತಾರೆ
ಏ ತರ ಇಲ್ಲ, ನಾವು ತರದು ಮಗ ಒಂದು ಒಂದು ಇಷ್ಟು ತಂದಾನ ಅಂತದ್ರಾಗ ಅವನವನ್ ಅಂತದ್ರಾಗ ನನಗಾಯ್ತು ಎಲ್ಲಿ ತರ
ಮತ್ತು ಕುಡೀರಿ ಕುಡೀರಿ ಮತ್ತೆ
ಕುಡಿ ಕುಡಿ ಆಟ ಕುಡಿ.
ಯಾವ್ದು ರೊಕ್ಕ ಎಲ್ಲ ಜಾತ್ರೆ ಮಾಡೋರು ನೀವು.
ಹಂಗೆ ರೀ ಸಾವ್ಕಾರ. ಇನ್ನೊಂದು ಸ್ವಲ್ಪ ಕುಡಿ.
ಸರಿ ಆ ಕಡೆ ನಾವು ತರದು ಮಕ್ಕಳು ಒಂದು ಸಿಕ್ಸ್ಟಿ ತಂದಾರೋ ಏನು ಸಿಕ್ಸ್ಟಿ ಐತೆ ಏನು ಫಾರ್ಟಿ ಫೈವ್ ಐತಿ ಗೊತ್ತಾಗೋಲ್ತು.
ಆಯಾ ಮಾಡಿ ಸಾವ್ಕಾರ, ಆಯಾ ಮಾಡಿ.
ಏ ಕ್ವಾರ್ಟರ್ ಐತ್ರಿ ಸಾವ್ಕಾರ, ಕ್ವಾರ್ಟರ್ ಐತಿ. ಇಲ್ಲ
ಏ ಇದ್ಯಾನ್ರು ಸಪ್ ಸಪ್ ಹತ್ತೈತೆ ಬರೇ
ಇಲ್ಲ ಸಾವ್ಕಾರ, ಸಪ್ ಸಪ್ ಹಚ್ಚಿಲ್ಲ ರೀ, ಅದು ಬೇರೆ ಐತೆ.
ಕ್ವಾಲಿಟಿ ಇದು ಕ್ವಾಲಿಟಿ ಬೇರೆ ಬಂದೈತೆ ಸಾವ್ಕಾರ, ಬೇರೆ ಕ್ವಾಲಿಟಿ
ಮಗನ ದಿನ ಕುಡಿ ಬ್ರಾಂಡ್ ಇದ ನಂದಿದ
ಇದ ಐತ್ರಿ.
ಇಲ್ಲ ಸಾವ್ಕಾರ, ಅದಕ್ಕೆ
ಅದ್ರ ಈಗ ರೊಕ್ಕ ಹೆಚ್ಚು ಮಾಡ್ಯಾರಲ್ಲ, ಈಗ ಕ್ವಾಲಿಟಿ ಬೇರೆ ಮಾಡ್ಯಾರ ಈಗ.
ಇದೈತಿ ಇಟ್ರಿಲ್ಲ ಎಷ್ಟು ಶಾಣೆಗಿದೆಯೋ.
ಏ ಸಾವ್ಕಾರ ಬಡಿಬೇಡ್ರಿ, ಬಡಿಬೇಡ್ರಿ, ನಾನು ದೋಸ್ತ ಸಾವ್ಕಾರ.
ಗಣೇಶ ಸ್ಟಾಪ್ ಸ್ಟಾಪ್. ಏ ಏ ಸಾಕು ಇರ್ಲಿ. ಯಾಕೆ ನಾವೆಲ್ಲ ನಾವೆಲ್ಲ ಒಂದು ಯಾಕೆ ಸಾವ್ಕಾರ ಸಾವ್ಕಾರ ತನಗೆ ಕಿಮ್ಮತ್ ಕೊಡ್ತೀರಿ ನೀವು ನನಗೆ?
ಸಾವ್ಕಾರ ಏ ಸಾವ್ಕಾರದಿರಿ, ನಮ್ಮ ಸಾವ್ಕಾರದಿರಿ ನೀವು,
ಏ ಬ್ಯಾಡ್ರಿ, ಎಲ್ಲ ನಾವೆಲ್ಲ ಒಂದಲ್ಲ, ಯಾಕೆ ಕಿಮ್ಮತ್ ಕೊಡ್ತೀರಿ ಸುಮ್ಮನೆ?
ನಮ್ಮ ಸಾವ್ಕಾರದ್ರಿ, ಸಾವ್ಕಾರ ನೀವು
ಇರ್ಲಿ, ಬಾ ಕಿಮ್ಮತ್ ಕೊಡಬೇಡ ನನಗೆ. ಇದು ಕಿಮ್ಮತ್ ಕೊಡೋದ್ರೆ ಆಗ ಬರಲ್ಲ
ಸಾವ್ಕಾರ ಕುಡಿತೀರೋ ಇಲ್ಲೋ?
ನೋಡಪ್ಪ.
ನಾ ಕುಡಿಲ
ಯಾರು ಹೊಗಳ್ತಾರಲ್ಲ ಅವ್ರು ನಮ್ಮ ನಾಳೆ ಹೊಗಳ್ತಾರತ್ತೆ, ಅದಕ್ಕೆ ನೀವೇನು ಹೊಗಳೋದು ಬೇಡಪ್ಪ. ನನ್ನ ಮಟ್ಟ ಹೆಂಗೆ ನಾವು ನಾವೆಲ್ಲ ದೋಸ್ತರಿದ್ದಂಗ್ಲ.
ಇಲ್ರಿ ಸಾವ್ಕಾರ.
ಎಲ್ಲ ದೋಸ್ತ.
ಏ ಕುಡಿಯೋ, ಕುಡಿತೀರೋ ಇಲ್ಲೋ?
ನಾ ಕುಡಿಲ, ನಾ ಕುಡಿಲ.
ಕುಡಿಯೋದಿಲ್ಲ ನಾ ಕುಡಿಲೋ,
ಕುಡ್ತೀನಿ ಗಪ್ಪ, ಹಿಂಗೆ ಯಾಕೆ ಮಾಡತ್ರಿ?
ಕುಡಿ ಮತ್ತೆ, ಕುಡಿ ಮತ್ತೆ.
ಕುಡಿ ಮತ್ತ
ಇದಪ್ಪ ಕಿಮ್ಮತ್ ಕೊಡೋದ್ರ ಮನುಷ್ಯರಿಗೆ. ಏನ್ರು ಎಲ್ಲ ಆತಲ್ಲ,
ಕುಡಿಯೋ
ಎಲ್ಲಿ ಕುಡಿದು ಎಲ್ಲ ಆಗೇ ಹೋತ್ಲ ಇದ್ರಾಗಿಂದ.
ಆಗೋದಲ್ಲ. ಹೇಳ್ತೋ ಏನು ಚಪ್ಪಲ್ ತೋಲೇ ಇಲ್ಲ. ಹೇಳ
ಏನು ನಮ್ಮ ಕಡ್ರ ನನ್ನ ರೊಕ್ಕದಲ್ಲೇ ಕುಡಿದು ನನಗೆ ಚಪ್ಪಲ್ ತಗೋತೀರಿ?
ಹೇಳೋ ಹೇಳೋ.
ನಮ್ಮ ಮಂಗ್ಯಾನ ಮಕ್ಕಳು ತನ್ನ ಕೆಲವು ಸಲ ರೊಕ್ಕ ಬೇಡಪ್ಪ. ನನಗೆ ಗಾಂವ್ ಆಗಲಿ ಅರ್ಧ ನಿಮಿಷ ಆತು. ಇನ್ನು ನಾನಾ ಬಾರಿಗೆ ಹೋಗ್ತೀನಿ, ಚಲ ಬಾರಿ. ಮಗಳ ಏನ್ ನಿನ್ನ ಅವನು ಎಲ್ಲಿದ್ಯೋ?
ಸ್ವಲ್ಪ ಜೋರ್
ಹಾ ಹಾ ಏನ್ ಮಾಡತ್ತಿಪ್ಪ ಶಿವ?
ಇಲ್ರಿ ಸಾವ್ಕಾರ, ಆ ಕೈ ಒತ್ತಾತಿದ್ದೆ ರೀ.
ಹಾ. ಕೈ ಒತ್ತಾತಿದ್ದೆ?
ಹಾ ರೀ.
ಜೋರಿಗೆ ಕುತ್ತಿಗಿರಿಗೆ ಒತ್ತು ಒತ್ತತನ ಕುತ್ತಿಗಿರಿಗೆ ಕೊಂದ ಊರ್ ಬಿಡಕ್ಕೆ ಹೇಳ್ತಾನ ಸುಮ್ಮನಾತನ. ನೀವು ಏನ್ ಕಾಲಾಗಿದ್ವ ನನಗ? ನಡಿ ನಡಿ ನಡಿ. ನೀನ್ ಅವನು ನೀ ಮೊದಲು ಒಳಗಡಿ ಹೋಗ್ಲಿ, ಹೊಡಿತೀನಿ ಮತ್ತ.
ಯಪ್ಪ.
ನಾವು ಏನ್ ಕಾಳಾಗಿದೆ ಅಂತಂದ ಆಟ ಸಾಕಪ್ಪ ಅವನು. ಯಪ್ಪ ದೇವ್ರ, ಎಲ್ಲಾ ಮೋಸಗಾರ ನನ್ನ ಮಕ್ಳು ಅದಾವ ಮತ್ತ ಒಟ್ಟ. ಪಟ್ಟಿದ ಹುಟ್ಲ ಮಗಳು ಮೋಸಗಾರ್ತಿ, ಆಳ್ ಮನುಷ್ಯನೂ ಮೋಸಗಾರ. ಈ ಮಂಗ್ಯಾನ ಮಕ್ಕಳ ನಂದ ಕುಡಿತಾರ, ನನಗ ಬೈತಾರೋ. ಸಾಕಾಗೈತಿ ಅವನು. ಈ ಜೀವನದಾಗ ಯಾರು ನಂಬಬೇಕು, ಯಾರು ಬಿಡಬೇಕು ಒಂದು ತಿಳಿವಲ್ದಾಗೈತಿ. ದೇವ್ರ, ನ್ಯಾಯ ಏನೈತೋ ಶಿವ.